Hey everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಒಂದು ಫೋನಿಂದ ನೀವು ಎಷ್ಟು ಚಾನೆಲ್ಸ್ನ ಮಾಡ್ಬೋದು ಅಂತ. ಆ್ಯಂಡ್ ಹಂಗಾಗಿ ಒಂದು ಫೋನ್ ನಂಬರಿಂದ ನೀವು ಎಷ್ಟು ಚಾನೆಲ್ನ ವೆರಿಫೈ ಮಾಡ್ಬೋದು ಅಂತ. ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಈಗ ನೀವು ಒಂದು ಫೋನಲ್ಲಿ ಬಂದುಬಿಟ್ಟು ನೀವು ಎಷ್ಟು ಜಿಮೇಲ್ ಬೇಕಿದ್ದರೂ ನೀವು ಮಾಡ್ಬೋದು. ಎಷ್ಟು ಜಿಮೇಲ್ಸ್ ಅಂದರೆ ಅವ್ರು ಮೆನ್ಷನ್ ಕ್ಲಿಯರ್ಲಿ ಮಾಡಿರ್ತಾರೆ. ಸೊ ಒಂದು ಜ ಒಂದು ಫೋನಲ್ಲಿ ಬಂದುಬಿಟ್ಟು ನೀವು ನೂರು ಚಾನಲ್ಸ್ನ ಮಾಡ್ಬೋದು. ಲಿಮಿಟು ನೂರಿಗಿಂತ ಜಾಸ್ತಿ ನೀವು ಮಾಡೋಂಗಿಲ್ಲ. ಒಂದು ಗ್ಯಾಪ್ನ ಇಟ್ಕೊಳ್ಳಿ, ಒಂದು ಫೋನಿಂದ ನೀವು ನೂರು ಚಾನಲ್ಸ್ನ ಮಾಡ್ಬೋದು. ಆ್ಯಂಡ್ ಹಂಗಾಗಿ ಒಂದು ನಂಬರಿಂದ ನೀವು ಎಷ್ಟು ಚಾನಲ್ಸ್ನ ವೆರಿಫೈ ಮಾಡ್ಬೋದು ಅಂದರೆ ಒಂದು ನಂಬರಿಂದ ನೀವು ಎರಡೇ ಚಾನಲ್ಸ್ನ ವೆರಿಫೈ ಮಾಡೋಕ್ಕಾಗೋದು, ಅದು ಒನ್ ಇಯರಿಗೆ. ನೀವು ನೆಕ್ಸ್ಟ್ ಇಯರ್ ಅದೇ ನಂಬರ್ನ ಇಟ್ಕೊಂಡು ಇನ್ನೂ ಎರಡು ಚಾನಲ್ಸ್ನ ಕ್ರಿಯೇಟ್ ಮಾಡ್ಬೋದು, ಆ ನಂಬರ್ ವೆರಿಫೈ ಆಗುತ್ತೆ. ಬಟ್ ಒನ್ ಇಯರ್ ಆದಮೇಲೆ ನೀವು ಅದೇ ನಂಬರಿಂದ ಇನ್ನೂ ಎರಡು ಚಾನಲ್ ಮಾಡ್ಬೋದು. ಸೊ ನಿಮಗೆ ಚಾನಲ್ಗೆ ಬೇರೆ ನಂಬರ್ ಬೇಕೇ ಬೇಕು ಗೈಸ್. ಇನ್ನು ಎರಡು ಚಾನಲ್ ಮಾಡಾದಮೇಲೆ ನೀವು ಇನ್ನೊಂದು ಚಾನಲ್ ವೆರಿಫೈ ಮಾಡೋಕ್ಕಾಗಲ್ಲ ಫೋನ್ ನಂಬರಲ್ಲಿ. ಸೊ ನಿಮ್ಮದು ಇನ್ನೊಂದು ಏನಾದರೂ ನಂಬರ್ ಇದ್ದರೆ ನೀವು ಎರಡು ನಾಲ್ಕು ಚಾನಲ್ ಆ ಥರ ಮಾಡ್ಬೋದು. ಎರಡು ಬೇರೆಯವ್ರ ನಂಬರ್ ನೀವು ಹಾಕ್ಕೊಂಡು ನಾಲ್ಕು ಚಾನಲ್, ಐದು ಆರು ಚಾನಲ್, ಎಷ್ಟು ಚಾನಲ್ ಬೇಕಿದ್ದರೂ ನೀವು ಕ್ರಿಯೇಟ್ ಮಾಡ್ಕೋಬೋದು. ಬಟ್ ಒಂದು ಫೋನ್ ನಂಬರಿಂದ ನಿಮ್ಮದು ಎರಡೇ ಚಾನಲ್ ಬಂದುಬಿಟ್ಟು ವೆರಿಫೈ ಆಗೋದು. ಸೊ ಹಾಗಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ ಗೈಸ್. ಆ್ಯಂಡ್ ಹಾಂ, ನೀವು ಅದೇ ನಂಬರ್ನ ಹಾಕೋಕ್ಕೆ ಟ್ರೈ ಮಾಡಿದರೆ ಅದು ಅವರು ತಗೊಳ್ಳಲ್ಲ, ಅವರು ಮೆನ್ಷನ್ ಮಾಡ್ತಾರೆ clearly, this ಚ number is already connected with other channels, too many channels ಅಂತ ಅವರು ಮೆನ್ಷನ್ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ಒಂದು ಫೋನ್ ನಂಬರಿಂದ ಎರಡೇ ಚಾನಲ್ಲು ವೆರಿಫೈ, ಫೋನ್ ನಂಬರ್ ಬಂದುಬಿಟ್ಟು ವೆರಿಫೈ ಮಾಡೋಕ್ಕಾಗೋದು. ಆ್ಯಂಡ್ ಹಾಗಾಗಿ ಬಟ್ ನೆಕ್ಸ್ಟ್ ಇಯರ್ ಬಂದುಬಿಟ್ಟು ನೀವು ಅದೇ ನಂಬರಿಂದ ಎರಡು ಚಾನಲ್ ಮಾಡ್ಬೋದು ಹೊಸದಾಗಿ. ಈಗ ನಿಮ್ಮ ಚಾನಲ್ ಸ್ಟಾರ್ಟ್ ಆಗಿ ಒನ್ ಇಯರ್ ಆಗಿರುತ್ತಾ, ಸೊ ಹಾಗೆ ಒನ್ ಇಯರ್ ಆದಮೇಲೆ ನೀವು ಆ ಥರ ಎರಡೆರಡು ಚಾನಲ್ ಮಾಡ್ಕೊ ಮಾಡ್ಕೋಬೋದು ಅದೇ ನಂಬರಿಂದ. ಸೊ ಬನ್ನಿ ಗೈಸ್, ಹೊಸ ಚಾನಲ್ನ ಯಾವ ಥರ ಮಾಡೋದಂತ ನಾನು ಹೇಳ್ಕೊಡ್ತೀನಿ ಸಿಂಪಲ್ಲಾಗಿ. ಸೊ ನೋಡಿ ಕ್ಲಿಯರಾಗಿ ನಾನು ಹೇಳ್ಕೊಡೋದನ್ನ ಸ್ಟೆಪ್ ಬೈ ಸ್ಟೆಪ್ ನೋಡಿ ಕ್ಲಿಯರಾಗಿ. ನಿಮಗೂ ಇನ್ನೊಂದು ಚಾನಲ್ ಮಾಡೋಂಗಿದ್ರೆ ಅದೇ ಥರ ಸ್ಟೆಪ್ನ ಈಗ ಫಾಲೋ ಮಾಡಿ, ನಾನು ಯಾವ ಥರ ಹೇಳ್ಕೊಡ್ತೀನಿ ಅದೇ ಥರ. ಓಕೆನಾ ಗೈಸ್? ಓಕೆ ಗೈಸ್, ನಾವೀಗ ಬಂದೀವಿ ನಾವು ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ನಾವು ಓಪನ್ ಮಾಡ್ಕೊಳ್ಳೋಣ ಸಿಂಪಲಿ ಯೂಟ್ಯೂಬ್ ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ಳಿ. ಚ ಹೊಸ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಳ್ಕೊಡ್ತೀನಿ ಸಿಂಪಲ್ಲಾಗಿ, ಓಕೆನಾ? ಸೊ ನಾವು ಸಿಂಪಲಿ ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯೂಟ್ಯೂಬ್ ಓಪನ್ ಮಾಡೋಣ, ಓಕೆನಾ? ಸೊ ಒಂದು ನಿಮಿಷ. ಓಕೆ, ಓಪನ್ ಮಾಡಿದ್ದೀನಿ ಯೂಟ್ಯೂಬು. ಇಲ್ಲಿ ಬಂದುಬಿಟ್ಟು ನೀವು ಸಿಂಪಲಿ ನಿಮ್ಮ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಅಕೌಂಟ್ಸ್ ಎಲ್ಲ ಈ ಥರ ಕಾಣುತ್ತೆ ನಿಮಗೆ. ಸೊ ನಮಗೆ ಹೊಸ ಚಾನಲ್ ಮಾಡಬೇಕು, ಅದಕ್ಕೆ ಏನು ಮಾಡಬೇಕು, ಸಿಂಪಲಿ ಇಲ್ಲಿ ನಿಮಗೊಂದು ಪ್ಲಸ್ ಐಕಾನ್ ಕಾಣಿಸ್ತಿದೆಯಲ್ಲ, ನಾನು ಮಾರ್ಕ್ ಮಾಡ್ತಿದ್ದೀನಿ ನೋಡಿ ಅದನ್ನು, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮಾಡಿದರೆ ಈ ಥರ ಒಂದು ಇಂಟರ್ಫೇಸ್ ನಿಮಗೆ ಶೋ ಆಗುತ್ತೆ. ಸೊ ಇಲ್ಲಿ ಲಾಕ್ ಏನಾದರೂ ಇದ್ದರೆ ಸ್ಕ್ರೀನ್ ಲಾಕ್ ಅದನ್ನು ಇಟ್ಕೊಳ್ಳಿ. ಸೊ ನನ್ನ ಫಿಂಗರ್ ಪ್ರಿಂಟ್ ಇತ್ತು, ನಾನು ಅದನ್ನು ಇಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ ಕೆಳಗಡೆ, ಸೊ ಅದ್ರ ಮೇಲೆ ನೀವು ಟ್ಯಾಪ್ ಮಾಡಬೇಕು, ಓಕೆನಾ? ನಿಮಗೆ ಈಗ ಹೊಸ ಚಾನಲ್ ಮಾಡಬೇಕು, ಹಂಗಾಗಿ. ಸೊ ಇಲ್ಲಿ ಬಂದುಬಿಟ್ಟು for my personal use, for my business ಅಂತ ಇದೆಯಲ್ಲ, ಸೊ ಫ ಫಾರ್ my personal use ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ನಮಗೆ ಬೇಕು, ಬಿಸ್ನೆಸ್ಸಿಗಂತ ಯೂಸ್ ಮಾಡಬೇಡಿ. ಸೊ ಇಲ್ಲಿ ಫಸ್ಟ್ ನೇಮಲ್ಲಿ ನಿಮ್ಮ ಹೆಸರು ಏನಿದೆ ಅದು ಕೊಡಿ. ಲಾಸ್ಟ್ ನೇಮಲ್ಲಿ ಬಂದುಬಿಟ್ಟು ಆಪ್ಷನಲ್ಲಿ ನೀವು ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ, ಹಂಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ನೀವು ನೇಮ್ ಕೊಟ್ಟರೆ ಕೊಟ್ಬೋದು, ಲಾಸ್ಟ್ ನೇಮ್ ನಿಮ್ದು ಏನಾದರೂ ಇದ್ದರೆ ಕೊಡಿ, ಓಕೆನಾ? ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೀವು ಬರ್ತ್ಡೇ, ಇಲ್ಲಿ ನಿಮ್ಮದು ಬರ್ತ್ ಡೇಟ್ ಹಾಕಬೇಕು. ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ಬಂದುಬಿಟ್ಟು ಬರ್ತ್ ಡೇಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಮೇಲ ಫೀಮೇಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಗೈಸ್, ಇಲ್ಲಿ ಜಿಮೇಲ್ನ ಕ್ರಿಯೇಟ್ ಮಾಡೋಕ್ಕೆ ಹೇಳ್ತಿದೆ. ನಿಮ್ಮ ಅಕಾರ್ಡಿಂಗು ನೀವು ಜಿಮೇಲ್ ಕ್ರಿಯೇಟ್ ಮಾಡ್ಕೋಬೋದು ಓನಾಗಿ, ಇಲ್ಲ ನೀವು ನಂಬರ್ನ ಕೊಡ್ಬೋದು, ನಿಮ್ಮ ಇಷ್ಟ. ನಾವಿಲ್ಲಿ ಜಿಮೇಲ್ನ ಕ್ರಿಯೇಟ್ ಮಾಡ್ಕೋಬೋದು. ನೀವು ಇದೇ ಥರ ನಿಮ್ಮ ಹೆಸ್ರು ಹಾಕ್ಬಿಟ್ಟು ಜಿಮೇಲ್ನ ಕ್ರಿಯೇಟ್ ಮಾಡಿ. ನಿಮ್ಮ ಹೆಸ್ರು ಹಾಕಿ ಅದ್ರ ಮುಂದೆ ಏನಾದರೂ ನಂಬರ್ಸ್ ಹಾಕಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ನಿಮ್ಗೆ ಯಾವುದು ನಂಬರ್ ಗ್ಯಾಪ್ನ ಇರುತ್ತೆ ಆ ನಂಬರ್ ಕೊಡಿ ನಿಮ್ಮ ಹೆಸ್ರು ಹಾಕ್ಬಿಟ್ಟು, ಓಕೆನಾ? ಅದು ಜಿಮೇಲ್ ಬಂದುಬಿಟ್ಟು ಕ್ರಿಯೇಟ್ ಆಗುತ್ತೆ, ಓಕೆನಾ? ಅದಾದಮೇಲೆ ನಾವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋಣ. ಪಾಸ್ವರ್ಡ್ ಬಂದುಬಿಟ್ಟು ಸ್ಟ್ರಾಂಗ್ ಆಗಿರಬೇಕು. ಫಸ್ಟು ಒಂದೆರಡು ಮೂರು ನಂಬರ್ ಕೊಡಿ, ಅದಾದಮೇಲೆ ಒಂದು ನೇಮ್ ಏನಾದರೂ ಕೊಡಿ, ಅದಾದಮೇಲೆ ನೀವು ಯಾವುದಾದ್ರೂ ಒಂದು ಸೈಂಬಲ್ ಕೊಡಿ. ಸೈಂಬಲ್ ಲೈಕ್ ಹ್ಯಾಶ್ ಟ್ಯಾಗ್ಸ್ ಇರುತ್ತೆ, ಆ್ಯಟ್ ಇರುತ್ತೆ, ಯಾವ್ದು ಬೇಕಿದ್ರೂ ನೀವು ಸೈಂಬಲ್ ಕೊಡಬೇಕು. ಇದರಿಂದ ಏನಾಗುತ್ತೆ, ನಮ್ಮ ಪಾಸ್ವರ್ಡ್ ಬಂದುಬಿಟ್ಟು ಸ್ಟ್ರಾಂಗಾಗಿ ಕ್ರಿಯೇಟ್ ಆಗುತ್ತೆ, ಓಕೆನಾ ಗೈಸ್? ಸೊ ನಾನು ಪಾಸ್ವರ್ಡ್ ಎಲ್ಲ ಸೆಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ನಮ್ಮದು ಬಂದುಬಿಟ್ಟು ಒಂದು ಅಕೌಂಟ್ ಇಲ್ಲಿ ಜಿಮೇಲ್ ಅಕೌಂಟ್ ಬಂದುಬಿಟ್ಟು ಕ್ರಿಯೇಟ್ ಆಗಿದೆ. ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ರಿಯೇಟ್ ಆಗ್ತಿದೆ ನಮ್ಮದು ಜಿಮೇಲ್ ಬಂದುಬಿಟ್ಟು. ಸೊ ಇಲ್ಲಿ ಒಂದು ಸ್ವಲ್ಪ ಪ್ರೊಸೆಸಿಂಗ್ ತಗೋತಿದೆ. ಸೊ ಅದಾದಮೇಲೆ ನೋಡಿ ಗೈಸ್, ಈಗ ಅಕೌಂಟ್ಸ್ ಓಪನ್ ಆಗುತ್ತೆ. ನಾವು ಲಾಸ್ಟಲ್ಲಿ ಏನು ಜಿಮೇಲ್ ಕ್ರಿಯೇಟ್ ಮಾಡಿದ್ದೀವಿ ಅದು ಓಪನ್ ಆಗುತ್ತೆ ಈಗ, ಓಕೆನಾ? ಸ್ವಲ್ಪ ಲೋಡಿಂಗ್ ತಗೋತಿದೆ. ಸೊ ನೋಡಿ, ಓಕೆ, ಇಲ್ಲಿ there was problem ಅಂತ ತೋರಿಸ್ತಿದೆ. ಅದ್ರ ಮೇಲೆ ಇನ್ನೊಂದು ಸಲ ಟ್ಯಾಪ್ ಮಾಡಿದರೆ ಅದು ಚಾನೆಲ್ ನಮಗೆ ಸಿಗುತ್ತೆ. ಸೊ ನೋಡಿ, ನಾವೇನು ಚಾನೆಲ್ ಮಾಡಿದ್ವಿ ಅದು ಕೆಳಗಡೆ ಲಾಸ್ಟಲ್ಲಿದೆ. ನಾನು ಮಾರ್ಕ್ ಮಾಡ್ತೀನಿ ನೋಡಿ. ಓಕೆ, ಇಲ್ಲಿ ಇದೆ ಚಾನೆಲ್, ಓಕೆನಾ? ಸೊ ಸಿಂಪಲ್ಲಿ ಅದ್ರ ಮೇಲೆ ಟ್ಯಾಪ್ ಮಾಡಬೇಕು. ಈಗ ನಾವು ಅದ್ರ ಮೇಲೆ ಟ್ಯಾಪ್ ಮಾಡಿದರೆ ನೋಡಿ ಈ ಥರ ಇಂಟರ್ಫೇಸು ಓಪನ್ ಆಗುತ್ತೆ. ನಮ್ಮದು ಯೂಟ್ಯೂಬಲ್ಲಿ ಓಪನ್ ಆಯಿತು. ಇದು ಇನ್ನೂ ಚಾನಲ್ ಕ್ರಿಯೇಟ್ ಆಗಿಲ್ಲ. ಈಗ ನಾವು ಚಾನಲ್ನ ಕ್ರಿಯೇಟ್ ಮಾಡಬೇಕು. ಏನು ಮಾಡಬೇಕು, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಕ್ರಿಯೇಟ್ ಎ ಚಾನಲ್ ಅಂತ ಅಲ್ಲಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನಿಮ್ಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮಿಷ ಸ್ವಲ್ಪ ಲೋಡಿಂಗ್ ತಗೋತಿದೆ. ಓಕೆ ನೋಡಿ, ಈ ಥರ ಇಂಟರ್ಫೇಸ್ ಓಪನ್ ಆಯಿತು. ನಾವಿಲ್ಲಿ ಫೋಟೋ ಜಾಗದಲ್ಲಿ ಫೋಟೋ ಹಾಕ್ಬೋದು. ನಿಮ್ಮ ಒಂದು ಸಲ ಫೋಟೋ ಹಾಕಿ ತೋರಿಸ್ಬಿಡ್ತೀನಿ. ಯಾವುದಾದ್ರೂ ನಾನು ಬೆಕ್ಕು ಫೋಟೋನೇ ಹಾಕ್ತೀನಿ. ಇಲ್ಲೊಂದು ಬೆಕ್ಕಿದೆ, ಅದರದ್ದೇ ಫೋಟೋ ಹಾಕ್ತೀನಿ, ಓಕೆನಾ?
ಇದೇ ಕ್ಯಾಟ್ ಕ್ಯೂಟ್ ಆಗಿದೆ, ಇದೇ ಕ್ಯಾಟ್ದು ಫೋಟೋ ಹಾಕಿರ್ತೀನಿ ನಾನಿಲ್ಲಿ. ಓಕೆನಾ ಗೈಸ್, ಈಗ ಕ್ಯಾಟ್ ಫೋಟೋ ಹಾಕಿದ್ದೀನಿ. ಇಲ್ಲಿ ನೇಮ್ನ ನೀವು ಚೇಂಜ್ ಮಾಡ್ಕೋಬೋದು, ಈಗಲೇ ಚೇಂಜ್ ಮಾಡೋಬೇಕಂತ ಏನಿಲ್ಲ. ಇಲ್ಲಿ ಸಿಂಪಲಿ ಕ್ರಿಯೇಟ್ ಎ ಚಾನಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ, ನೀವು ಕ್ರಿಯೇಟ್ ಆದಮೇಲೂ ಬೇಕಿದ್ದರೂ ನೇಮ್ ಚೇಂಜ್ ಮಾಡ್ಕೋಬೋದು. ಆಗ ನೇಮ್ ನೇಮ್ ಚೇಂಜ್ ಆದ ಆದಮೇಲೆ ನೀವು ಬೇ ಫೋರ್ಟೀನ್ ಡೇಸ್ ಆದಮೇಲೆ ನೇಮ್ ಚೇಂಜ್ ಮಾಡೋಕ್ಕಾಗೋದು. ಓಕೆನಾ, ಇದು ಗ್ಯಾಪ್ನದಲ್ಲಿ ಇಟ್ಕೊಳ್ಳಿ. ಫಸ್ಟೇ ನೇಮ್ನ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ನೇಮ್ನ ನೇಮ್ ಬಂದುಬಿಟ್ಟು ನೀವು ಹಾಕಿ. ಓಕೆನಾ, ಫಸ್ಟೇ ನೇಮ್ ಹಾಕೋಕೆ ಹೋಗಬೇಡಿ. ಓಕೆನಾ, ಥಿಂಕ್ ಮಾಡಿಬಿಟ್ಟು ಹಾಕಿ, ಇಲ್ಲಾಂದರೆ ನೀವು ಫೋರ್ಟೀನ್ ಡೇಸ್ ಬಿಟ್ಟೇ ನೇಮ್ ಚೇಂಜ್ ಮಾಡೋಕ್ಕಾಗೋದು. ಓಕೆನಾ ಗೈಸ್, ನಮ್ಮದು ಬಂದುಬಿಟ್ಟು ಚಾನಲ್ ಕ್ರಿಯೇಟ್ ಆಗಿದೆ. ಈಗ ನೋಡಿ, ನಾನು ತೋರಿಸ್ತೀನಿ. ವೀವ್ ಚಾನಲ್ ಅಂತ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಚಾನಲ್ ಬಂದುಬಿಟ್ಟು ನಮ್ಮದು ಕ್ರಿಯೇಟ್ ಆಗಿದೆ. ಓಕೆನಾ, ಸಿಂಪಲ್ಲಿ ನಾವು ಈಗೇನು ಮಾಡೋಣ, ನಮ್ಮ ಚಾನಲ್ ಕ್ರಿಯೇಟ್ ಆಗಿದೆ. ಸೆಟ್ಟಿಂಗಲ್ಲಿ ಹೋಗ್ಬಿಟ್ಟು ನಾವು ಏನೆಲ್ಲ ಸೆಟ್ಟಿಂಗ್ ಮಾಡ್ಬೋದು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದೆ. ಓಪನ್ ಮಾಡ್ತಿದ್ದೀನಿ ನಾನಿಲ್ಲಿ ಚಾನಲ್ ಮೇಲೆ. ಇಲ್ಲಿ ಕ್ರಿಯೇಟ್ ಆಪ್ಷನ್ ನಮಗೆ ತೋರಿಸ್ತಿದೆ. ಫಸ್ಟ್ ಬಂದುಬಿಟ್ಟು ತೋರಿಸ್ತಿದ್ದಿಲ್ಲ, ಈಗ ತೋರಿಸ್ತಿದೆ. ಈ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನೀವು ಅಪ್ಲೋಡ್ ಮಾಡ್ಬೋದು ವೀಡಿಯೋಸ್ನ. ಓಕೆನಾ, ಅಪ್ಲೋಡ್ ವೀಡಿಯೋ ಅಂತ ತೋರಿಸ್ತಿದೆಯಲ್ಲ ವೀಡಿಯೋ. ಓಕೆ ಗೈಸ್, ನಾವೀಗ ನೋಡೋಣ ಸೆಟ್ಟಿಂಗ್ ಯಾವ ಥರ ಮಾಡೋದಂತ. ಇಲ್ಲಿ ಕ್ರೋಮ್ ಓಪನ್ ಮಾಡಿಬಿಟ್ಟು studio dot YouTube dot com open ಮಾಡ್ಕೊಳ್ಳಿ. ಇಲ್ಲಿ ಹೊಸ ಚಾನಲ್ ಸೆಟ್ಟಿಂಗ್ ಯಾವ ಥರ ಮಾಡೋದಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸಿಂಪಲ್ ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ವಿಚ್ ಆಗುತ್ತೆ ಅಕೌಂಟು. ಇಲ್ಲಿ ನೋಡಿ, ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಲೋಗೋ ಮೇಲೆ ಕ್ಲಿಕ್ ಮಾಡಿದರೆ ಸ್ವಿಚ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಚಾನಲ್ಸ್ ಬಂದುಬಿಟ್ಟು ಓಪನ್ ಆಗಿದೆ. ಸೊ ನಾವೀಗ ಹೊಸದಾಗಿ ಕ್ರಿಯೇಟ್ ಮಾಡಿದ್ದು ಇದು ಇನ್ನೂ ಬಂದಿಲ್ಲ ಇಲ್ಲಿ, ಆಮೇಲೆ ಆ್ಯಡ್ ಆಗ್ಬೋದು. ಈಗ ನಾನು ಸಿಂಪಲಿ ನಂದು ಒಂದು ಚಾನಲ್ನ ಕ್ರಿಯೇಟ್ ಮಾಡಿಟ್ಟಿದ್ದೆ, ಅದರಲ್ಲಿ ಏನೂ ಪೋಸ್ಟ್ ಮಾಡಿಲ್ಲ. ಅದರಲ್ಲೇ ಬಂದುಬಿಟ್ಟು ನಾನು ಸೆಟ್ಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ, ನೀವು ನಿಮ್ಮ ಹೊಸ ಚಾನಲ್ನ ಯಾವ ಥರ ಸೆಟ್ ಮಾಡೋದಂತ. ಸೊ ಓಕೆ, ನಾವೀಗ ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಕಾಣಿಸ್ತಿರ್ಬೇಕಲ್ಲ ನಿಮಗೆ, ಝೂಮ್ ಮಾಡ್ತೀನಿ. ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಿರ್ಬೇಕು. ಸಾರಿ, ಒಂದು ನಿಮಿಷ ಇರಿ ಗೈಸ್, ಕ್ಲಿಯರಾಗಿ ನಾನು ಮಾರ್ಕ್ ಮಾಡ್ತೀನಿ. ಓಕೆನಾ, ಇಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ ಆಪ್ಷನ್ ಕಾಣಿಸ್ತಿದೆ ನೋಡಿದ್ರಲ್ಲ, ಅದ್ರ ಮೇಲೆ ಸಿಂಪಲಿ ಟ್ಯಾಪ್ ಮಾಡಿ. ಅದ್ರ ಮೇಲೆ ಟ್ಯಾಪ್ ಮಾಡಿದರೆ ನೋಡಿ ನಿಮಗೆ ಈ ಥರ ಇಂಟರ್ಫೇಸ್ ಶೋ ಆಗುತ್ತೆ. ಇಲ್ಲಿ ಡಾಲರ್ ನೀವು ಸೆಟ್ ಮಾಡಬೇಕಂತ ಏನಿಲ್ಲ. ಚಾನೆಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬೇಸಿಕ್ ಸೆಟ್ಟಿಂಗಲ್ಲಿ ಬಂದುಬಿಟ್ಟು ಇಂಡಿಯಾನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟ್ರಿನ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆನಾ, ಅದಾದಮೇಲೆ ನಿಮಗೆ ಇಲ್ಲಿ ಕೀವರ್ಡ್ಸಲ್ಲಿ ಏನಾದರೂ ನಿಮ್ಮ ಚಾನಲ್ ನೇಮ್ ಏನಿದೆ ಅದನ್ನು ಹಾಕ್ಬೋದು. ಆ್ಯಂಡ್ ನಿಮ್ಮ ಚಾನಲ್ ರಿಲೇಟೆಡ್ ಯಾವ ಥರ ವೀಡಿಯೋಸ್ ನೀವು ಮಾಡ್ತೀರಾ ಅದರದ್ದು ಎರಡು ಕೀವರ್ಡ್ಸ್ ಆಗ್ಬೋದು. ನಿಮ್ಮ ಚಾನಲ್ನೇ ಒಂದು ಸಲ ನಾಲ್ಕೈದು ಸಲ ಉಲ್ಟಾ ಪಲ್ಟಾ ಯಾವ ಥರ ಆದರೂ ನೀವು ಚಾನಲ್ಸ್ದು ನೇಮ್ ಬಂದುಬಿಟ್ಟು ಕೀವರ್ಡ್ನ ನೀವು ಇಲ್ಲಿ ಹಾಕ್ಬೋದು. ಓಕೆನಾ, ಅದಾದಮೇಲೆ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಬಂದುಬಿಟ್ಟು ಇಲ್ಲಿ ಎಸ್ ಮೇಡ್ ಫಾರ್ ಕಿಡ್ಸ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಸೊ ನೀವು ಕಿಡ್ಸಿಗೆ ಏನಾದರೂ ವೀಡಿಯೋ ಮಾಡೋದಾದರೆ yes is made for kids ಅಂತ ಫಸ್ಟ್ನಲ್ಲಿ ಇದೆಯಲ್ಲ ಅದರಲ್ಲಿ ಇಡಿ. ಸೆಕೆಂಡ್ನೇ ಬಂದುಬಿಟ್ಟು No it's not made for kid. ನೀವು ಬೇರೆಯವ್ರು ದೊಡ್ಡವ್ರಿಗೆ ವೀಡಿಯೋ ಮಾಡೋದಾದರೆ no it's not made for kid. ಥರ್ಡ್ನೇದು ಬಂದುಬಿಟ್ಟು ಎರಡು ಮಿಕ್ಸು, ನೀವು ಕಿಡ್ಸಿಗೂ ತೋರಿಸ್ಬೋದು ದೊಡ್ಡವ್ರಿಗೂ ತೋರಿಸ್ಬೋದು, ಆ ಥರ ವೀಡಿಯೋ ಮಾಡೋದಿದ್ದರೆ ಅದು ಲಾಸ್ಟ್ನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಎಲಿಜಿಬಿಲಿಟಿ, ಇದು ಎಲಿಜಿಬಿಲಿಟಿ ಬಂದುಬಿಟ್ಟು ಫಸ್ಟ್ನೇದು ಅದೇ ಆಗಿರುತ್ತೆ. ಎರಡನೇದು ನಂಬರ್ ಕೊಟ್ಟು ವೆರಿಫೈ ಮಾಡಬೇಕು. ನಿಮ್ಮದು ಏನು ಫೋನ್ ನಂಬರ್ ಇರುತ್ತೆ ಅದು ಕೊಡಿ. ಬೈ ಚಾನ್ಸ್ ನಿಮ್ಮ ಫೋನ್ ನಂಬರಲ್ಲಿ ಆಗ್ತಿಲ್ಲ ಅಂದರೆ ನಿಮ್ಮ ಬೇರೆಯವ್ರದ್ದು, ನಿಮ್ಮ ಅಮ್ಮದ ಇಲ್ಲ ಅಪ್ಪದ ಇಲ್ಲ ಬೇರೆ ಯಾರ್ದಾದರೂ ಹಸ್ಬೆಂಡ್ ವೈಫ್ ಇಲ್ಲ ಅಣ್ಣ ತಮ್ಮ ಯಾರಾದರೂ ಇದ್ದರೆ ಅವ್ರದ್ದು ಹಾಕ್ಬಿಟ್ಟು ವೆರಿಫೈ ಮಾಡಿ, ಓಕೆನಾ, ಫೋನ್ ನಂಬರ್. ಅದಾದಮೇಲೆ ಲಾಸ್ಟ್ನೇದು ನಿಮಗೆ ಗೊತ್ತಿದೆಯಲ್ಲ ಅದೇ ಆಗುತ್ತೆ ಅದು ಎಲಿಜಿಬಿಲಿಟಿ. ಇಲ್ಲ ನಿಮ್ಮ ಫೇಸ್ ತೋರಿಸ್ಬೇಕು ನಿಮ್ಮದು, ಓಕೆನಾ. ಅದಾದಮೇಲೆ ಥರ್ಡ್ನೇ ಆಪ್ಷನಲ್ಲಿ ನಾವು ಇಲ್ಲಿ ನೋಡೋದಾದರೆ ಇಲ್ಲಿ ನಮ್ಮದು ಟೈಟಲ್ದು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೇಕು. ನಾನು kannada ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಲ್ಯಾಂಗ್ವೇಜು. ಇಲ್ಲಿ ನೋಡಿ ನಮ್ಮದು ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಬಂದುಬಿಟ್ಟು ಇಂಗ್ಲೀಷ್ ಇಂಡಿಯಾನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇಲ್ಲಿ ಕ್ಯಾಟಗರಿಯಲ್ಲಿ ಬಂದುಬಿಟ್ಟು ನೀವು ನಿಮ್ದು ಏನು ಕ್ಯಾಟಗರಿ, ನೀವು ಯಾವ ವೀಡಿಯೋ ಕ್ಯಾಟಗರಿ ಏನಿದೆ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಕುಕ್ಕಿಂಗಾ ಇಲ್ಲ ಟೆಕ್ಕಾ ಇಲ್ಲ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಾ, ಅದನ್ನು ಆ ಥರ ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ನೋಡಿ ಇಷ್ಟೇ ಗಾಯ್ಸ್, ಈಗ ಸೆಟ್ಟಿಂಗ್ ಬಂದುಬಿಟ್ಟು ಇಷ್ಟು ನೀವು ಬೇಸಿಕಲ್ಲಿ ಸ್ಟಾರ್ಟಿಂಗಲ್ಲಿ ಇಷ್ಟು ಸೆಟ್ಟಿಂಗ್ ಮಾಡಿದರೆ ಸಾಕು ನಿಮಗೆ, ಓಕೆನಾ. ಅದಾದಮೇಲೆ ನಿಮ್ಮ ಚಾನಲ್ ರೆಡಿ ಇದೆ, ನೀವು ಬಂದುಬಿಟ್ಟು ವೀಡಿಯೋನ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದಿಷ್ಟು ಸೆಟ್ಟಿಂಗ್ ನಿಮಗೆ ಜ್ಞಾಪನ ಇರಬೇಕು. ಸೊ ಈಸಿಲಿ ನೀವು ಮಾಡ್ಕೋಬೋದು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಂಗೆ ಕಮೆಂಟಲ್ಲಿ ಕೇಳಿ. ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬೈ ಬೈ ಗೈಸ್.